ನಟ ಕಮಲ್ ಹಾಸನ್ ತಮ್ಮ ಮೊಂಡುತನವನ್ನ ಬಿಡ್ತಾ ಇಲ್ಲ. ಕನ್ನಡಪರ ಹೋರಾಟಗಾರರು ಸೇರಿದಂತೆ ಕನ್ನಡಿಗರು ನಟ ಕಮಲ್ ಹಾಸನ್ ಅವರು ಬೇಷರತ್ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ರೆ ಅವರ ಚಿತ್ರ ರಿಲೀಸ್ಗೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತ ಡೆಡ್ಲೈನ್ ಅನ್ನ ನೀಡಿದ್ರು. ಆದರೆ ನಟ ಕಮಲ್ ಹಾಸನ್ ಮತ್ತೊಮ್ಮೆ ಉದ್ದಟತನ ತೋರಿದ್ದು, ತಮ್ಮ ಪಟ್ಟು ಸಡಿಲಿಸದೆ ನಾನು ಕ್ಷಮೆ ಕೇಳುವುದಿಲ್ಲ ಅಂತ ಹೇಳಿ ಪುನರುಚ್ಚರಿಸಿದ್ದಾರೆ. ಈ ಬಗ್ಗೆ ಚೆನ್ನೈನಲ್ಲಿ ಮಾತನಾಡಿದ ಕಮಲ್ ಹಾಸನ್, ಇದು ಪ್ರಜಾಪ್ರಭುತ್ವ, ನಾನು ಕಾನೂನು ಮತ್ತು ನ್ಯಾಯವನ್ನ ನಂಬುತ್ತೇನೆ. ಕರ್ನಾಟಕ, ಆಂಧ್ರ ಮತ್ತು ಕೇರಳದ ಮೇಲಿನ ನನ್ನ ಪ್ರೀತಿ ನಿಜವಾದದ್ದು. ನಾನು ತಪ್ಪು ಮಾಡಿಲ್ಲ, ಕ್ಷಮೆ ಕೇಳುವ ಪ್ರಶ್ನೆಯೇ ಇಲ್ಲ ಎಂದಿದ್ದಾರೆ. ನನ್ನಿಂದ ತಪ್ಪಾಗಿದ್ರೆ ಕ್ಷಮೆ ಕೇಳುವೆ, ನನ್ನಿಂದ ತಪ್ಪು ಆಗಿಲ್ಲ, ನನ್ನ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ ಮತ್ತೊಮ್ಮೆ ತಮ್ಮನ್ನ ತಾವು ಸಮರ್ಥಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಯಾವುದೇ ಬೆದರಿಕೆಯಾಗಲಿ ಎಚ್ಚರಿಕೆಗಾಗಲಿ ನಾನು ಹೆದರುವುದಿಲ್ಲ, ಕಾನೂನು ಮತ್ತು ನ್ಯಾಯದ ಮೇಲೆ ನಾನು ನಂಬಿಕೆ ಇಟ್ಕೊಂಡಿದ್ದೇನೆ ಎಂದಿದ್ದಾರೆ. ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿದಂತಹ ನಟ ಕಮಲ್ ಹಾಸನ್ ಅವರ ಹೇಳಿಕೆ ಕನ್ನಡಿಗರ ಕೋಪಕ್ಕೆ ಗುರಿಯಾಗಿತ್ತು. ಇನ್ನು ಮತ್ತೊಂದು ಕಡೆ ನಟ ಶಿವರಾಜ್ ಕುಮಾರ್ ಅವರ ವಿರುದ್ಧವೂ ಕೂಡ ಕನ್ನಡಿಗರು ಕೆರಳಿ ನಿಂತಿದ್ದಾರೆ. ಯಾಕಂದ್ರೆ ಶಿವಣ್ಣ ಕೂಡ ಕಮಲ್ ಹಾಸನ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಖಂಡಿಸುವಂತಹ ಕೆಲಸವನ್ನ ಮಾಡಿರಲಿಲ್ಲ. ಅದರ ಬದಲಾಗಿ ಒಂದಷ್ಟು ಪ್ರಶ್ನೆಗಳನ್ನ ಕನ್ನಡಿಗರಿಗೇನೆ ಹಾಕಿದ್ರು. ಅಲ್ಲದೆ ಈಗ ಈ ವಿಚಾರವನ್ನ ದೊಡ್ಡದು ಮಾಡಿದ್ದು ಯಾಕೆ, ಅವರಿದ್ದಾಗಲೇ ಪ್ರಶ್ನೆ ಮಾಡಬಹುದಿತ್ತು, ಆಗ ಯಾಕೆ ಪ್ರಶ್ನೆ ಮಾಡಲಿಲ್ಲ ಅಂತ ಶಿವಣ್ಣ ಕೇಳಿದ್ರು. ಅದರ ಜೊತೆಗೆ ಅವರು ದೊಡ್ಡವರಿದ್ದಾರೆ, ಎಲ್ಲವನ್ನ ಸರಿ ಮಾಡ್ಕೊಳ್ತಾರೆ ಅಂತಾನೂ ಹೇಳಿದ್ರು. ಅಷ್ಟು ಮಾತ್ರವಲ್ಲ, ಕನ್ನಡಕ್ಕೆ ಹೋರಾಡ್ತೀವಿ, ಸಾಯ್ತೀವಿ ಅಂತ ಹೇಳೋರು ಏನ್ ಕೆಲಸ ಮಾಡಿದ್ದಾರೆ? ಕನ್ನಡದ ದೊಡ್ಡ ಸ್ಟಾರ್ ನಟರುಗಳನ್ನ ಬೆಂಬಲಿಸುವುದು ಮಾತ್ರವಲ್ಲ, ಚಿಕ್ಕ ಪುಟ್ಟ ನಟರುಗಳನ್ನ, ಸಿನಿಮಾಗಳನ್ನ ಕೂಡ ಬೆಂಬಲಿಸಬೇಕು ಅಂತ ಶಿವಣ್ಣ ಕನ್ನಡಿಗರ ವಿರುದ್ಧವೇ ಮಾತನಾಡಿದ್ದಾರೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗಿದ್ದು, ಶಿವಣ್ಣ ದೊಡ್ಡಮನೆಯವರಾಗಿದ್ದುಕೊಂಡು ಕನ್ನಡದ ಪರವಾಗಿ ನಿಲ್ಲಬೇಕಿತ್ತು, ಆದರೆ ಕಮಲ್ ಹಾಸನ್ ಅವರ ಪರವಾಗಿ ವಕಾಲತ್ತು ವಹಿಸ್ತಾ ಇರುವುದು
ಶಿವಣ್ಣಗೆ ಶೋಭೆ ತರುವುದಿಲ್ಲ ಅಂತ ಕನ್ನಡಿಗರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.